ಕೈಯಲ್ಲಿ ಚಂಬು ಕೊಡುವಳಮ್ಮ ಹೇಮ. ಅವಳ ಕೈಗೊಂಬೆಯಾಗಿ ಎಲ್ಲವನ್ನು ಮರೆತು ಅಲ್ಲಿಯೇ ಬಿದ್ದಿರುವನು.
ಸಂತೋಷ್, ಹೇಮಾ ಇನ್ನು ಹೊರಗಿನವಳೆ, ಫ್ರೀಯಾಗಿ ಸೋಷಿಯಲ್ ಆಗಿ ಇದ್ದಾಳೆ ಅಷ್ಟೇ. ಮೇಲಾಗಿ ಅವರಿಬ್ಬರು ಸೋದರ ಮಾವ, ಸೋದರ ಸೊಸೆ. ಆಗಾಗ ಸ್ವಲ್ಪ ಸಲುಗೆಯಿಂದ ಮಾತಾಡಿದ್ರೆ ಅದನ್ನೇ ತಪ್ಪಾಗಿ ತಿಳಿದುಕೊಳ್ಬಾರ್ದು.
ಅದು ಸಲಿಗೆ ಅಲ್ಲಮ್ಮ, ಬಲೆಗೆ ಹಾಕಿಕೊಂಡು ಸುಲಿಗೆ ಮಾಡುತ್ತಿರುವಳು. ಅಣ್ಣನಿಗೆ ನೀವು ಬುದ್ಧಿ ಹೇಳ್ತಿರೋ ಇಲ್ಲ ನಾನು ಹೇಳಲು?
ಇಲ್ಲ ಸಂತೋಷ್, ನಿಮ್ಮಣ್ಣನಿಗೆ ಬುದ್ಧಿ ಹೇಳುವಷ್ಟು ದೊಡ್ಡವಳು ನಾನಲ್ಲ. ಆ ಧೈರ್ಯ ಕೂಡ ನನಗಿಲ್ಲ. ನೀನು ಕೂಡ ಆ ಧೈರ್ಯವನ್ನ ಮಾಡಬೇಡ. ಮಾತಿಗೆ ಮಾತು ಬೆಳೆದು ಕಲಹವಾದರೆ?
ಹಾಗಂತ ಸುಮ್ಮನಿದ್ದರೆ ಹದಗೆಟ್ಟು ಹೋಗುವುದಮ್ಮ ನಮ್ಮ ಬಾಳು. ಆ ನೀತಿಗೆಟ್ಟವಳ ಸಹವಾಸದಲ್ಲಿ ಕುಲಗೆಟ್ಟು ಹೋಗಿರುವನು. ಮನೆತನದ ಮರ್ಯಾದೆ ಮಣ್ಣುಗೂಡಿ ಹೋಗುವವು. ತಲತಲಾಂತರದಿಂದ ವಂಶ ಪಾರಂಪರ್ಯಾಗಿ ಬಂದ ಈ ಮನೆತನದ ಘನತೆ ಗೌರವಗಳು ಸರ್ವನಾಶವಾಗಿ ಹೋಗುವವು. ನಾನೇ ಅಲ್ಲಿಗೆ ಹೋಗಿ ಆ ಹೇಮಳಿಗೆ ಸರಿಯಾಗಿ ಬುದ್ಧಿ ಕಲಿಸಿ ಅಣ್ಣನನ್ನು ಕರೆದುಕೊಂಡು ಬರುತ್ತೇನೆ.
ಬೇಡ ಸಂತೋಷ್, ನನ್ನ ಮಾತು ಕೇಳು. ನೀನಲ್ಲಿಗೆ ಹೋಗುವುದು ಬೇಡ. ದಯವಿಟ್ಟು ಈ ನಿನ್ನ ತಾಯಿ ಮಾತನ್ನ ಪಾಲಿಸಿಕೊಡು.
ನನ್ನನ್ನು ತಡೆಯಬೇಡ ಮಹತ್ತಿಗೆ.
ನಿಲ್ಲು ಸಂತೋಷ್, ನೀನಲ್ಲಿಗೆ ಹೋಗಿದ್ದೆ ಆದ್ರೆ ನಿನಗೆ ನನ್ನ ಮೇಲೆ ಆಣೆಯಾಗಿದೆ.
ಏನದು ಗುಪ್ತ ಸಮಾಲೋಚನೆ?
ಅಣ್ಣ, ಮನಸ್ಸಲ್ಲಿ ವಿಷ, ಬಾಯಲ್ಲಿ ಪ್ರೀತಿ, ಎಡಗೈಯಲ್ಲಿ ಕೊಲೆ, ಬಲಗೈಯಲ್ಲಿ ಪೂಜೆ, ಹಿಂದೆ ರಾಕ್ಷಸ, ಮುಂದೆ ದೇವರು. ವಾಹ್, ಚೆನ್ನಾಗಿದೆ ಅಣ್ಣ. ನೀನು ಮಾಡುತ್ತಿರುವುದು ಸರಿಯಿಲ್ಲ. ನಿನ್ನ ವರ್ತನೆ ನನಗೆ ಸ್ವಲ್ಪನೂ ಹಿಡಿಸುತ್ತಿಲ್ಲ.
ನಿನಗೆ ಇಡಿಸದರೆಷ್ಟು, ಇಟ್ಟರೆಷ್ಟು?
ದೊಡ್ಡವರಾದ ನಿಮಗೆ ನಾನು ಬುದ್ಧಿ ಹೇಳುವುದು ಸೂಕ್ತವಲ್ಲ. ಮುಚ್ಚಿದ ಕಣ್ಣು ತೆರೆಯದಿದ್ದರೆ ಆ ಹೇಮ ಶಿವಶಾಂತಪ್ಪ ಒಳ್ಳೆಯವರಲ್ಲ. ಆ ನಯವಂಚಕರ ಜಾಲದ ಒಳಗೆ ಮುಳುಗಿ ಹೋಗುವುದು ನಮ್ಮ ಬಾಳನೌಕೆ.
ಅವರ ಬಗ್ಗೆ ಮರು ಮಾತನಾಡಿದರೆ ನಾಲ್ಗೆಯನ್ನ ಕತ್ತರಿಸಿಬಿಡುತ್ತೇನೆ. ಓಹೋ, ಇದೆಲ್ಲ ಇವಳದೆ ಕಿತಾಪತಿ. ಏನೇ, ನನಗೆ ಚೂ ಬಿಡಲು ರೆಡಿ ಮಾಡಿಕೊಂಡಿರುವೇನೆ?
ಅಣ್ಣ, ನಿರಪರಾಧಿಯಾದ ಹತ್ತಿಗೆಯನ್ನು ಈ ವಿಷಯದಲ್ಲಿ ತೊಡಗಿಸಿಕೊಳ್ಳಬೇಡಣ್ಣ.
ಜೀವನ್, ಜ್ಯೋತಿ, ಸಂತೋಷ್, ನಿಮ್ಮ ಮೂವರ ಹೆಸರಿನಲ್ಲಿ ಅರ್ಚನೆ ಮಾಡಿಸಿ ಮಂಜುನಾಥನ ಪ್ರಸಾದ ತಂದಿರುವೆ. ತಗೋ ಜೀವನ್.
ಪ್ರಸಾದ ನಿನ್ನಂಥ ದರಿದ್ರವನು ತಂದ ಪ್ರಸಾದ ತೆಗೆದುಕೊಳ್ಳುವಂತ ದಾರಿದ್ರ್ಯ ನನಗಿನ್ನು ಬಂದಿಲ್ಲ.
ಸ್ವಾಮಿ, ಅಪಚಾರ ಮಾಡಿದ್ದಲ್ಲದೆ ಅಪಶಕುನದ ಮಾತುಗಳನ್ನಾಡಿ ಯಾವ ಪಾಪಕ್ಕೆ ಹೋಗ್ಬೇಕು ಅಂತ ಮಾಡಿದ್ದೀರಿ? ಬೇಡಿ ಶಿವ, ತಪ್ಪಾಯ್ತು ಅಂತ ಬೇಡಿಕೊಂಡು ಮೊದಲು ಆ ಪ್ರಸಾದವನ್ನ ಸ್ವೀಕಾರ ಮಾಡಿ.
ಅಣ್ಣ, ಶ್ರೀಮಂತಿಕೆಯ ಮದದಲ್ಲಿ ದೇವರ ಪ್ರಸಾದದ ಮೇಲೆ ಸೊಕ್ಕು ತೋರಿಸುವುದು ಅವನತಿಗೆ ಆಹ್ವಾನ ಮಾಡಿದಂತೆ.
ಕೊಳ್ಳೆ ಹೊಡೆದು ಪ್ರಸಾದ ತಂದು ನಂಬಿಸಲು ಬಂದ ಗುಳ್ಳೆ ನರೆಯುವನ.
ಜೀವನ್, ಯಾರಿಗಾಗಿ ನುಡಿಯುತ್ತಿರುವೆ ಇಂಥ ಮಾನವೀನವಾದ ಕ್ರೂರ ನುಡಿಗಳನ್ನು?
ನನ್ನ ಮನೆ ನನ್ನ ಮನೆ ಕಣ್ಣ ಒಡೆದ ಕಳ್ಳನಿಗಾಗಿ, ಉಂಡ ಮನೆಗೆ ಜಂತೆ ಎಣಿಸಿದ ನಿನ್ನಂಥ ಬಂಡನಿಗಾಗಿ ನೋಡುತ್ತೇವೆ.
ಏನು, ಮನೆ ಕಳ್ಳವಾಗಿದೆಯಾ ಎಂದು ಯಾವಾಗ, ಎಷ್ಟೊತ್ತಿನಲ್ಲಿ?
ಅಣ್ಣ, ಮನೆ ಕಳುವಿಗೂ ಪ್ರಕಾಶ ಮಾಮನಿಗೂ ಯಾವ ಸಂಬಂಧವೂ ಇಲ್ಲ. ಈ ಕಳುವಿನ ಹಿಂದೆ ಯಾರೋ ದುರ್ಮಾರ್ಗಿಗಳ ಕೈವಾಡವಿದೆ. ಅನ್ಯಾಯವಾಗಿ ನಿರ್ದೋಷಿಯಾದ ಮಾಮನ ತಲೆಗೆ ಅಪವಾದ ಕಟ್ಟಬೇಡ.
ನಿರ್ದೋಷಿಯೂ ಅಲ್ಲ, ನಿರ್ಮಲನೂ ಅಲ್ಲ, ಅಣ್ಣ ತಂಗಿ ಇಬ್ಬರು ಚೋರರೇ. ಖಜಾನೆ ಕೀಲಿ ಜ್ಯೋತಿ ಬಳಿ ಇರುವಾಗ ಲಾಕ್ ಹೇಗೆ ಓಪನ್ ಆಯಿತು? ಬಡತನದಲ್ಲಿ ಬಿದ್ದು ಒದ್ದಾಡುತ್ತಿರುವ ಭಿಕಾರಿ ಅಣ್ಣ ಕುಬೇರನಾಗಲೆಂದು ಇವಳ ತುಂಬಿ ಕಳಿಸುವಳು ತನ್ನ ಕೈಯಾರ. ಹೇಗೆ ನಿಂತಿರುವರು ನೋಡು, ಏನು ತಿಳಿಯದ ಮಳ್ಳಿಯಾಗ.
ಇಲ್ಲ ಸ್ವಾಮಿ, ಇಲ್ಲ. ಪತಿ ಮನೆಗೆ ದ್ರೋಹ ಬಗೆಯುವಂತ ಹೀನ ಮತಿಯವಳಲ್ಲ ಈ ನಿಮ್ಮ ಸತಿ ಜ್ಯೋತಿ.
ಸತಿ ಸಾವಿತ್ರಿ ಅಣ್ಣನಿಗೆ ಸಾತು ಕೊಟ್ಟ ಕಳ್ಳ ಜಾತಿ.
ಅಣ್ಣ, ಕೇಳಿದೀರಣ್ಣ ನನ್ನವರು ಆಡ್ತಾ ಇರೋ ಈ ನುಡಿಗಳನ್ನ ಕೇಳಿದೀರಣ್ಣ? ಯಾಕಣ್ಣ, ಯಾಕೆ ಇಂಥ ಸಣ್ಣ ಕೆಲಸಕ್ಕೆ ಮನಸ್ಸು ಮಾಡಿದೆ ಅಣ್ಣ? ಈ ನಿನ್ನ ತಂಗಿ, ಈ ನಿನ್ನ ತಂಗಿ ಸುಖವಾಗಿರೋದು ನಿನ್ನ ಮನಸ್ಸಿಗೆ ಹಿಡಿಸ್ತಿಲ್ವೇನಣ್ಣ? ಹೇಳಣ್ಣ, ಹೇಳು.
ತಂಗಿ, ಇದನ್ನು ನೀನು ನಂಬಿದೆಯೇನಮ್ಮ? ಸದ್ಗುಣ ಸಂಪನ್ನರ ಪುಣ್ಯ ಉದರದಲ್ಲಿ ಒಂದೇ ರಕ್ತ ಹಂಚಿಕೊಂಡು ಹುಟ್ಟಿದವರು ನಾವು. ಒಡ ಹುಟ್ಟಿದ ಈ ನಿನ್ನ ಅಣ್ಣನ ಮೇಲೆ ಸಂದೇಹ ಬಂದಿತ್ತೇನಮ್ಮ? ಜಗತ್ತೇ ನನ್ನ ಕಳ್ಳ ಎಂದು ಕೂಗಿದರು ನನಗೆ ಸಂಕಟವಾಗುತ್ತಿರಲಿಲ್ಲಮ್ಮ. ಇಷ್ಟೇ ಏನಮ್ಮ ನೀನು ನನ್ನ ಅರ್ಥ ಮಾಡಿಕೊಂಡಿದ್ದು? ನಿನ್ನ ಅಂತರ ಆತ್ಮವನ್ನು ಒಮ್ಮೆ ಕೇಳಿ ನಿರ್ಧಾರ ತೆಗೆದುಕೊಳ್ಳಮ್ಮ. ನಮಗಿಂತ ಮೊದಲೇ ಈ ಊರಿಗೆ ಕಾಲು ಇಟ್ಟು ಕಾದು ಕುಳಿತಿದೆ ಕನಿಕಾರ ಇಲ್ಲದ ಆ ಕ್ರೂರ ಇದಿ.
ಅಣ್ಣ, ನಾನು ಪಾಪಿ ಅಣ್ಣ, ನಾನು ಪಾಪಿ. ಇಂದು ಮುಂದೆ ಯೋಚನೆ ಮಾಡದೆ ದುಡುಕಿ ನಿನ್ನ ಬಗ್ಗೆ ಮಾತಾಡ್ಬಿಟ್ಟೆ. ನನಗೆ ಗೊತ್ತು ಅಣ್ಣ, ನೀನು ನಿರಪರಾಧಿ ಅಂತ ನನಗೆ ಚೆನ್ನಾಗಿನೇ ಗೊತ್ತು. ಆದ್ರೆ ಆದ್ರೆ ಏನು ಪ್ರಯೋಜನ? ನನ್ನ ಗಂಡನ ದೃಷ್ಟಿಯಲ್ಲಿ ನೀನೀಗ ಕಳ್ಳನಾಗ್ಬಿಟ್ಟೆ, ಕಳ್ಳನಾಗ್ಬಿಟ್ಟೆ.
ಮಾಮ, ಕಳ್ಳನಲ್ಲ ಅತ್ತಿಗೆ, ಸತ್ಯವಾಗಿ ಕಳ್ಳನಲ್ಲ. ಕಾಣೆದು ಮಾಡಿದ ಕೈ ಕೆಲಸಕ್ಕೆ ಪ್ರಕಾಶ ಮಾಮ ಬಲಿಯಾದ. ಆ ಕರ್ಮ ಚಾಂಡಲನ ಮಾತನ್ನೇ ವೇದ ವಾಕ್ಯವೆಂದು ಪಾಲಿಸುತ್ತಿರುವಾಗ ಸುಗಮವಾಗಿ ಸಾಗಲಾರದು ನಮ್ಮ ಸಂಸಾರ. ಇಲ್ಲಿ ಏನು ನಡೀತಿದೆ ಎಂದು ನನಗೆ ಗೊತ್ತಿದ್ದರೂ ಪಡೆದುಕೊಂಡಿರುವೆ ಅತ್ತಿಗೆಯ ಮಾತು ಪಾಲಿಸಲು. ಆ ತಂದೆ ಮಗಳ ಕೈಗೊಂಬೆಯಾಗಿರುವನು.
ಲೇ ಸಂತೋಷ್, ನಾಲಿಗೆ ಹಿಡಿತದಲ್ಲಿರಲಿ, ಹದ್ದು ಮೀರಿ ನುಡಿದರೆ ತಾಳಿಮೆ ತಪ್ಪಿ ಮನುಷ್ಯತ್ವ ಕಳೆದುಕೊಂಡು ಮೃಗ ಮೃಗನಾಗಬೇಕಾಗುತ್ತದೆ. ಲೇ ಬಡ ಭಿಕಾರಿ, ಅಣ್ಣ ತಮ್ಮರಲ್ಲಿ ಕದನದ ಕಿಡಿ ಹೊತ್ತಿಸುವ ರಾಸ್ಕಲ್, ನಿನ್ನಂಥ ದಗಲ್ಬಾಜಿ ನಯವಂಚಕನಿಗೆ ಈ ಮನೆಯಲ್ಲಿ ಜಾಗವಿಲ್ಲ. ನಿನ್ನ ಮುಖ ನೋಡುವುದಕ್ಕೂ ನನಗೆ ಅಸಹ್ಯವಾಗುತ್ತದೆ. ಕ್ಷಣವತ್ತು ತಡ ಮಾಡದೆ ಹೊರಟು ಹೋಗು. ವಿಳಂಬ ಮಾಡಿದರೆ ನಾನೇ ಕತ್ತಿಡಿದು ವರ ನೂಕುವೇನು.
ಆ ತ್ರಾಸು ಬೇಡ ನಿನಗೆ. ಬುದ್ಧಿ ಇಲ್ಲದವನ ಸ್ನೇಹ ಇದ್ದ ಮಾನಕ್ಕೆ ಹಾನಿ.
ಲೇ ನನಗೆ ಬುದ್ಧಿ ಇಲ್ಲ ಎಂದು ಬೊಗಳುವೆಯ? ತಿರ್ಪೆತ್ವ ತಿರಬಾಕಿ ಮೊದಲು ದಾಟು ಇಲ್ಲಿಂದ.
ಅಣ್ಣ, ಯಾಕಣ್ಣ ಇಷ್ಟೊಂದು ಮೊಂಡುತನಕ್ಕೆ ಬಿದ್ದಿರುವೆ ನೀನು? ಯಾಕೆ ನಿನಗೆ ಸ್ವಲ್ಪನಾದ್ರೂ ಆತ್ಮಾಭಿಮಾನ ಇಲ್ವೇ? ಆತ್ಮ ಗೌರವ ಇಲ್ವೇ? ಇಲ್ಲಿ ಬಿಟ್ರೆ ನಿನ್ನ ಹೊಟ್ಟೆಗೆ ಬೇರೆ ಎಲ್ಲಿ ಅನ್ನ ಸಿಗೋದಿಲ್ವೇ? ದುಡಿದು ತಿನ್ನೋ ಶಕ್ತಿ ಹುದುಗಿ ಹೋಗಿದೆಯಣ್ಣ. ಹೋಗಣ್ಣ, ಇಷ್ಟೆಲ್ಲ ಅನಿಸ್ಕೊಂಡು ಯಾಕೆ ಮನೇಲಿ ನಿಂತಿದ್ಯಾ? ಹೋಗಣ್ಣ, ಈ ಮನೆ ಬಿಟ್ಟು ಹೊರಟೋಗು.
ಹೋಗುತ್ತೇನಮ್ಮ, ಹೋಗುತ್ತೇನೆ. ಅಂಗಿನವರ ಮನೆಗಿಂತ ಹಿಂಗಡದ ಗುಡಿಲೇಸು.
ಮಾಮ, ನೀವು ಎಲ್ಲಿಗೆ ಹೋಗುವುದು ಬೇಡ. ನಿಮ್ಮನ್ನು ಇಲ್ಲಿರುವುದಾಗಿ ಒತ್ತಾಯಿಸಿದ್ದು ನಾನು. ಇದರಲ್ಲಿ ನನ್ನದು ಅರ್ಧ ಭಾಗವಿದೆ. ಆ ಭಾಗದಲ್ಲಿ ಯಾರ ಹಂಜೋಳಕ್ಕಿಲ್ಲದೆ ಇರೋಣ.
ಏನು ಭಾಗ ಕೇಳುವ ಮಟ್ಟಕ್ಕೆ ಬಂದೆಯ? ನೀನು ಅವನ ಪರ ವಹಿಸಿದೆಯಾ? ಏನೋ ಕುತಂತ್ರಿ, ಅಣ್ಣ ತಮ್ಮರಿಗೆ ಜಗಳ ಹಚ್ಚಿ ಆಸ್ತಿ ಭಾಗ ಮಾಡಿಸುವ ಸಂಚೂಡಿ ಮೇಲೆ.
ಹೋಗುತ್ತೇನೆ ಜೀವನ್, ಹೋಗುತ್ತೇನೆ. ಬೇಕಾದಾಗ ಒಂದು, ಬೇಡವಾದಾಗ ಇನ್ನ ಒಂದು. ಕಲ್ಲಿನೊಳಗೆ ಹುಟ್ಟಿ ಕೂಗುವ ಕಪ್ಪೆಗಳಿಗೆಲ್ಲ ಆಹಾರ ಇತ್ತವರು ಯಾರು? ಎಲ್ಲರನ್ನು ಸಲಹುವವನು ಮೇಲೆ ಇರುವ ಆ ದೇವರು. ಜೀವನ್, ನನ್ನ ಮೇಲಿನ ಕೋಪದಿಂದ ನನ್ನ ತಂಗಿಗೆ ತೊಂದರೆ ಕೊಡಬೇಡ. ಕಳ್ಳನ ತಂಗಿ ಎಂದು ಜರಿಯಬೇಡ. ಜೀವನ್, ಹೋಗುವ ಸಮಯದಲ್ಲಾದರೂ ಮನಸ್ಸಿಲ್ಲದೆ ಮನಸ್ಸಿನಿಂದಾದರೂ ಕಳ್ಳ ನೀನಲ್ಲ ಎಂದು ಸುಳ್ಳಾದರೂ ಹೇಳಿಬಿಡು. ತಿರುಗಿ ನೋಡದೆ ಸಂತೋಷದಿಂದ ಹೋಗಿ ಬಿಡುವೆ.
ಹಾಗೆಂದರೆ ನನ್ನ ನಾಲ್ಗೆಗೆ ದೋಷ?
ಬೇಡ ಮಾಮ, ಮನೆ ಬಿಟ್ಟು ಹೋಗಬೇಡ.
ಬೇಡ ಸಂತೋಷ್, ಬೇಡ. ಕಳ್ಳನ ಪಟ್ಟವೇ ಸಾಕು. ಅಣ್ಣ ತಮ್ಮರನ್ನು ಅಗಲಿಸಿದ ಎಂದು ಕಳಂಕದ ಅಪಕೀರ್ತಿಯ ಕಿರೀಟ ದೊರೆಸಲಾರೆ. ಜೀವನ್, ಜ್ಯೋತಿ, ಸಂತೋಷ್.
ಮಾಮ.
ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ.
ವಿಧಿಯಾಟ ಕಂಡೋರರು ಮಾನವ, ಓ, ವಿಧಿಯಾಟ ಕಂಡೋರರು ಮಾನವ. ನಗುತೈತೆ ದೈವ ಅಲ್ಲಿ, ಅಳುತೈತೆ ಜೀವ ಇಲ್ಲಿ. ನಗುತೈತೆ ದೈವ ಅಲ್ಲಿ, ಅಳುತೈತೆ ಜೀವ ಇಲ್ಲಿ. ವಿಧಿಯಾಟ ಕಂಡೋರರು ಮಾನವ, ಓ, ವಿಧಿಯಾಟ ಕಂಡೋರರು ಮಾನವ.